ನಮಸ್ತೆ ಎಲ್ಲರಿಗೂ, ಶ್ರೀ Brahmi Manjula YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನಮ್ಮ ನಿತ್ಯ ಜೀವನದಲ್ಲಿ ಬಳಕೆ ಮಾಡುವಂಥ ಮೊಸರು, ಇದರಿಂದ ಸಿಗುವ ಲಾಭಗಳ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊಸರು ಆರೋಗ್ಯಕ್ಕೆ ತುಂಬ ಹಿತವಾದ ಆಹಾರವಾಗಿದ್ದು, ಇದರಲ್ಲಿ ಪೌಷ್ಟಿಕಾಂಶಗಳು ನಮ್ಮ ದೇಹದ ಅನೇಕ ಸಮಸ್ಯೆಗಳನ್ನು ನಿವಾರಿಸಲಿಕ್ಕೆ ಸಹಾಯ ಮಾಡ್ತದೆ. ಮೊಸರು ಉತ್ತಮ ಬ್ಯಾಕ್ಟೀರಿಯಾಗಳನ್ನು ಹೊಂದಿದ್ದು ಜೀರ್ಣಕ್ರಿಯೆಯನ್ನು ಸುಧಾರಿಸ್ತದೆ. ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಗ್ಯಾಸು ಈ ಸಮಸ್ಯೆಗಳಿಂದ ರಕ್ಷಣೆ ನೀಡುತ್ತೆ. ಚರ್ಮದ ಆರೈಕೆಗೆ ತುಂಬ ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಮೃದುವಾಗಿ ಹೊಳಪು ನೀಡ್ತದೆ. ಹಾಗೆ ಮುಖಕ್ಕೆ ಫೇಸ್ ಪ್ಯಾಕ್ ಮಾಡಿದರೆ ಚರ್ಮವು ಮೃದುವಾಗಿ ಕಾಂತಿಯನ್ನು ನೀಡ್ತದೆ. ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಸೋಂಕುಗಳನ್ನು ತಡೆಯುವಲ್ಲಿ ಸಹಕಾರಿ ಮಾಡ್ತದೆ. ಹಾಗೆ ಮಾಂಸಖಂಡಗಳಿಗೆ, ಮೂಳೆಗಳಿಗೆ ಬಲ ಹೆಚ್ಚಿಸುವಂಥ ಕೆಲಸಗಳಲ್ಲಿ ಇದು ಸಹಾಯಕವಾಗಿ ಕೆಲಸ ಮಾಡ್ತದೆ. ಮೂತ್ರಪಿಂಡದ ಸಮಸ್ಯೆಗಳನ್ನು ನಿವಾರಣೆಗೊಳಿಸಿ ಹೃದಯದ ಸಮಸ್ಯೆ, ರಕ್ತದೊತ್ತಡ, ಬಾಯಲ್ಲಿ ಬರುವಂತಹ ಹುಣ್ಣು, ತಲೆಹೊಟ್ಟಿನ ಸಮಸ್ಯೆಗಳನ್ನು ಉಪಶಮನಗೊಳಿಸುವಲ್ಲಿ ನೆರವಾಗ್ತದೆ. ಹಾಗೆ ತೂಕ ಇಳಿಸಲು ಕೂಡ ಇದನ್ನು ಬಳಕೆಯನ್ನು ಮಾಡ್ತಾರೆ. ಅಂದರೆ ಕಡಿಮೆ ಕೊಬ್ಬಿರುವುದರಿಂದ ತೂಕದ ಇಳಿಕೆಯಲ್ಲಿ ಸಹಾಯವನ್ನು ಮಾಡ್ತದೆ. ಬೇಸಿಗೆ ಕಾಲದಲ್ಲಿ ತಂಪು ಪಾನೀಯವಾಗಿ ಬಳಕೆಯನ್ನು ಮಾಡ್ತಾರೆ. ಬಾಯಾರಿಕೆಯನ್ನು ತಂಪು ಮಾಡ್ತದೆ. ದಿನದ ಹಗಲಿನ ಊಟದಲ್ಲಿ 1 ಕಪ್ ಮೊಸರು ಸೇವನೆ ಆರೋಗ್ಯಕ್ಕೆ ಹಿತಕರ. ಮೊಸರು ಭಾರತೀಯ ಆಹಾರ ಸಂಸ್ಕೃತಿ. ನಮ್ಮ ದಿನನಿತ್ಯದ ಆಹಾರದಲ್ಲಿ ಮೊಸರನ್ನು ಬಳಸುವುದು ಆರೋಗ್ಯಕರ ಜೀವನ ಶೈಲಿಗೆ ಬಹಳ ಉಪಯುಕ್ತವಾಗಿದೆ. ಆರೋಗ್ಯವೇ ಸಂಪತ್ತು ಎಂದುಕೊಂಡು ಮೊಸರನ್ನು ನಿತ್ಯ ಸೇವಿಸಿ ಆರೋಗ್ಯವಂತರಾಗೋಣ. ಈ.